ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇನ್ನು ಹಬ್ಬ ಬಂದೇ ಬಿಡ್ತು ನಾಡಿದ್ದು. ಹಬ್ಬಕ್ಕೆ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀವಿ. ಫಸ್ಟ್ ನೋಡಿ, ಇಲ್ಲಿ ಕರ್ಟನ್ಸ್ ಎಲ್ಲ ತೆಗೆದು ಕೈಯಲ್ಲೇ ಇವೆಲ್ಲ ವಾಶ್ ಮಾಡಿದ್ದೀವಿ. ಮಷಿನ್ಗೇನು ಹಾಕಿಲ್ಲ, ಯಾಕೆಂದರೆ ಇದು ಸ್ವಲ್ಪ ಸಿಲ್ಕಿ ಆಗಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಇವೆಲ್ಲ ಮಷಿನ್ಗೇನು ಹಾಕಲ್ಲ, ಕೈಯಲ್ಲೇ ನೀಟಾಗಿ ವಾಶ್ ಮಾಡಿ ಸೊ ಒಣಗಾಕ್ಬಿಟ್ರೆ, ಸೊ ಬೆಳಗ್ಗೆ ಅಷ್ಟೊತ್ತಿಗೆ ಒಣಗಾಕ್ಬಿಟ್ರೆ ನೋಡಿ ಈ ಥರ ನಾವು ಬಟ್ಟೆ ತೆಗೆದು, ಸಿಲ್ಕ್ ಬಟ್ಟೆ ತೆಗೆದು ನಾವು ಇದೆಲ್ಲ ಸ್ಟಿಚ್ ಮಾಡಿಸಿದ್ದು. ಆ್ಯಕ್ಚುಲಿ 14 ವರ್ಷ ಆಯಿತು ನೋಡಿ, ಇವಾಗಲೂ ಹೊಸದಾಗೇ ಇದೆ. ಸೊ ನಾವು ದುಡ್ಡು ಕೊಟ್ಟಂಗೆನೇ. ಇದು ಬಂದು ಒಂಥರ ಮೆರೂನು ಬ್ರೌನು ಆ ಥರ ಬರುತ್ತೆ. ಹಾಕಿದ್ರೆ ಅಂತೂ ತುಂಬಾ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ಹಾಕಿದ್ಮೇಲೆ ತೋರಿಸ್ತೀನಿ ನೋಡಿ. ಇವೆಲ್ಲ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಬೆಳಗ್ಗೆನೇ ಎಲ್ಲ ಒಗೆದ್ಬಿಟ್ರೆ ನೋಡಿ ಇಷ್ಟೊಂದು ನಮ್ಮ ಟೀ ಎಲ್ಲ ಫುಲ್ ಕಂಪ್ಲೀಟ್ ಆಗಿಬಿಟ್ಟಿದೆ. ಅಷ್ಟು ದೊಡ್ಡದಾಗಿದೆ ನಮ್ಮ ಕರ್ಟನ್ಸ್ ಎಲ್ಲನೂ. ಬಟ್ ಆವಾಗಲೇ ನಾವು ಕರ್ಟನ್ಸ್ ಮಾಡೋಕ್ಕೆ ಸ್ವಲ್ಪ ತುಂಬ ಎಕ್ಸ್ಪೆನ್ಸಿವ್ ಮಾಡಿಸಿದ್ವಿ. ಸೊ ಬಟ್ ನಾವು ನೋಡಿ ಈ ಥರ ಮಣಿ ಎಲ್ಲ ಬಂದಿದೆ. ಇವೆಲ್ಲ ನೋಡಿ ಸ್ವಲ್ಪ ಡಿಸೈನ್ಸು ಕುಂದನ್ಸ್ ಥರ ಎಲ್ಲ ಬಂದು ಎಲ್ಲ ನಾವು ಸ್ಟಿಚ್ ಮಾಡಿಸಿರೋದು, ಆರ್ಡ್ರ್ ಕೊಟ್ಟು ಸ್ಟಿಚ್ ಮಾಡಿಸಿರೋದು. ಸೊ ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಏನು ನಾವು ಸ್ವಲ್ಪ ಕಾಸ್ಟ್ಲಿದು ಚೆನ್ನಾಗಿ ಇರೋ ಬಟ್ಟೆ ಕೊಟ್ಟು ನಾವು ಸ್ಟಿಚ್ ಮಾಡಿಸಿದ್ರೆ ನಮಗೆ ಒಂದು 10-20 ವರ್ಷ ತನಕ ಚೆನ್ನಾಗಿರುತ್ತೆ ನೋಡಿ. ಈ ಥರ ಇರುತ್ತೆ ಹಾಕಿದ್ರೆ. ಸೊ ಮತ್ತೆ ನಂತರ ಮನೆ ರಾಖಿ ಅಂದರೆ ಫ್ರೆಂಡ್ಶಿಪ್ ಡೇ ಆಯ್ತಲ್ಲ, ನಾವು ನಮ್ಮ ಫ್ರೆಂಡ್ ಇಬ್ಬರು so friendship band ಈ ಥರ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದು.
It helps the speaker lead his audience into the scene he describes by creating an imaginary picture. Usually it's something that moves.
Morning ಇನ್ನು ದೋಸೆ ಮಾಡಿದ್ವಿ, ಚಟ್ನಿ ಪಲ್ಯ ಅಷ್ಟು ಮಾಡಿದ್ವಿ. ಚೆನ್ನಾಗಿರುತ್ತೆ. ಯಾರಿಗೆಲ್ಲ ದೋಸೆ ಅಂದರೆ ಇಷ್ಟ ಅಂತ ಕಮೆಂಟ್ ಮಾಡಿ. ನನ್ನ ಫೇವ್ರೆಟ್ ದೋಸೆ, ಪಡ್ಡು, ಸೊ ಈ ಥರದ್ದು ಇಷ್ಟ ಆಗುತ್ತೆ. ಸೊ ಅದು ಬಿಟ್ಟರೆ ಪುಲಾವ್ ಇಷ್ಟ ಆಗುತ್ತೆ. ಚಟ್ನಿ ಪುಡಿ ಕೂಡ ಸ್ವಲ್ಪ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಸೊ ಶೇಂಗಾ ಚಟ್ನಿ ಪುಡಿ ಹಾಕ್ಕೊಂಡ್ರೆ ಅಂತೂ ದೋಸೆಗೆ ಚಪಾತಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿದ್ದೀವಿ ಹಬ್ಬಕ್ಕೆ ಅಂತ. ನಿಮಗೆ ನಾಳೆ ಬರುತ್ತೆ ವಿಡಿಯೋ ನೋಡಿ ಅದು. ನಾನು ಎಲ್ಲ ಮಾಡೋಕ್ಕಾಗಿಲ್ಲ. ಈವನ್ ಕಿಟಕಿ, ಸ್ಟೇರ್ ಕೇಸ್, ಕಿಚನ್, ಬಾತ್ರೂಮ್ಸ್ ಎಲ್ಲ ಒಂದು ಕಡೆಯಿಂದ ನಾನು ಈ ಸಾರಿ ನಮ್ಮ ಮೇಡ್ ಸಹಾಯದಿಂದ ಡೀಪ್ ಕ್ಲೀನಿಂಗ್ ಮಾಡಿಸಿದ್ದೀನಿ. ಆದರೆ ನಾಳೆ ಬರುತ್ತೆ ವಿಡಿಯೋ ನೋಡಿ, ಏಕೆಂದರೆ ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಇದೆ ಹಬ್ಬಕ್ಕೆ ಅಂತ. ಇದು ಬಂದು ಶನಿವಾರದ ಒಂದು ವಿಡಿಯೋ. ಶನಿವಾರ ನಮ್ಮ ಮಾರುತಿ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಬಂದೆ.
ಶನಿವಾರ ಅಂದರೆ ನನ್ನ ಫೇವ್ರೇಟ್ ಡೇ ಅಂತಲೇ ಹೇಳಬೇಕು.
Well then, why?
ಶನಿವಾರ ಆದರೆ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನ, ಅದಾದಮೇಲೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ನಂತರ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ದರ್ಶನ ಮಾಡ್ಕೊಬಂದೆ. ಅಲ್ಲಿ ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ಮನಸ್ಸಿಗೆ ಒಂಥರ ಖುಷಿಯಾಗುತ್ತೆ, ಪಾಸಿಟಿವಿಟಿ ಸಿಗುತ್ತೆ. ಇಲ್ಲಿ ಮಹಾಲಕ್ಷ್ಮಿ ಅಮ್ಮನವರು ಕೂಡ ನೋಡಿ, ನೀವು ದರ್ಶನ ಮಾಡ್ಕೊಳ್ಳಿ. ನಮ್ಮಮ್ಮ ಮಹಾಲಕ್ಷ್ಮಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ನಿಮಗೆ ಅಡ್ವಾನ್ಸ್ ಹ್ಯಾಪಿ ವರಮಹಾಲಕ್ಷ್ಮಿ. ನೀವೆಲ್ಲ ಹಬ್ಬ ಹೇಗೆ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ನಾವಂತೂ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್, ಡೀಪ್ ಕ್ಲೀನಿಂಗ್ ಎಲ್ಲ ಆಗಿದೆ. ವರಮಹಾಲಕ್ಷ್ಮಿ ಅದಾದಮೇಲೆ ದೀಪಾವಳಿ, ಸೊ ನಂತರ ಸಂಕ್ರಾಂತಿ, ಯುಗಾದಿಗೆ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡ್ತೀವಿ. ಸೊ ಶನಿವಾರ ನೋಡಿ ಈ ಥರ ಎಲ್ಲ ದೇವಸ್ಥಾನಕ್ಕೂ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ. ಮಿಕ್ಕಿದ ವಿಡಿಯೋ ಆ್ಯಕ್ಚುಲಿ ಇನ್ನೂ ತುಂಬ ವೀಡಿಯೋಸ್ ಇದ್ದಾವೆ. ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಇದ್ದಿದ್ದರಿಂದ ನಿಮಗೆ ವಿಡಿಯೋ ಶೇರ್ ಮಾಡೋಕ್ಕಾಗಿಲ್ಲ. ಸೊ ಇದೇ ಇವತ್ತಿನ ಒಂದು ವಿಡಿಯೋ. ಇನ್ನು ಡೀಪ್ ಕ್ಲೀನಿಂಗ್ ವಿಡಿಯೋ ನಾಳೆ ಎಲ್ಲ ಬರುತ್ತೆ. ಯಾವುದು ಕಿಟಕಿಯಿಂದ ಚಿಮ್ನಿ ಇರ್ಬೋದು, ಎಲ್ಲ ಕ್ಲೀನ್ ಮಾಡಿರೋದು. ಎಷ್ಟು ವಿಡಿಯೋ ಮಾಡಿದ್ದೀನಿ ಅಷ್ಟು ನಾಳೆ ನಿಮಗೆ ಯಾವ ರೀತಿ ಕ್ಲೀನಿಂಗ್ ಮಾಡಿದ್ದೀನಿ ಅಂತ ಬರುತ್ತೆ. ಹಾಗೆಯೇ ನಾವು ಯಾವ ರೀತಿ ಈ ಸಾರಿ ಪರ್ಚೇಸಿಂಗ್ ಮಾಡಿದ್ದೀವಿ ಹಬ್ಬಕ್ಕೆ, ಸೊ ಏನೆಲ್ಲ ತಗೊಬಂದಿದ್ದೀವಿ ಅಂತ ಕೂಡ ನಾಳೆ ನಿಮಗೆ ಶೇರ್ ಮಾಡ್ತೀನಿ. ಇಲ್ಲಿ ದೇವಸ್ಥಾನಕ್ಕೆ ಹೋದರೆ ಇನ್ನು ಪ್ರಸಾದ ಕೊಟ್ಟೆ ಕೊಡ್ತಾರೆ. ಸೊ ಶನಿವಾರ ಮತ್ತೆ ಸಿಗೋಣ. Thank you.